ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬ್ಯಾಕು ಬೋಟ್ ನೆಕ್ಕು, ಫ್ರಂಟು ನಾರ್ಮಲು ಒಂದು ಸಿಂಪಲ್ ಆಗಿರುವಂತಹ ಡಿಸೈನ್ ಯಾವ ರೀತಿ ಕಟ್ ಮಾಡೋದು ಮತ್ತು ಚಾರ್ಟನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಮೇಯ್ನ್ ಅದು chart use ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. chart use ಮಾಡಿಬಿಟ್ಟು ಯಾವ ಅಳತೆಗೆ ಯಾವ್ದು ಬರುತ್ತೆ, ಎಷ್ಟು, ಮತ್ತು ಅದಕ್ಕೂ ಇಲ್ಲಿ ಏನು ಡಾಟ್ ಬರುತ್ತೆ ಅದನ್ನು ಯೂಸ್ ಮಾಡ್ತೀನಿ. ಇದು ಏನು ಬೋಟ್ ನೆಕ್ಕಿಂದು ಬರುತ್ತೆ, ಇದು ಎಷ್ಟು ತಗೊಬೇಕು ಆರ್ಮೋಲ್ ಚಾರ್ಟ್, ಇದನ್ನು ಯೂಸ್ ಮಾಡ್ತಾ ಇದ್ದೀವಿ. ಯಾವ ರೀತಿ ಕಟಿಂಗ್ ಮಾಡೋದು ನಾನು ಚಾರ್ಟ್ ಕೊಟ್ಟಿದ್ದೀನಿ ಆಲ್ರೆಡಿ ನಿಮಗೆ, ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಜನ ಏನು ಫ್ರಂಟ್ ನಾರ್ಮಲ್ಲು ಬ್ಯಾಕ್ ಬೋಟ್ ನೆಕ್ಕಿಂದು ಚಾರ್ಟ್ ಕೊಡಿ ಅಂತೀರಾ, ಅದೇನು ಅವಶ್ಯಕತೆ ಏನಿಲ್ಲ ಚಾರ್ಟ್ ಮಾಡಬೇಕು ಅಂತ. ಈಗ ಯಾರು ಅಳತೆ ಕೊಟ್ಟಿರ್ತಾರೆ ಆ ಬ್ಲೌಸನ್ನು ತೆಗೆದುಕೊಳ್ಳಿ ನೀವು. ಇಲ್ಲಿ ತೋಳಿನ ಉದ್ದ ಫಸ್ಟು ನಾನು ಇಲ್ಲಿ ತೋಳು ಕಟ್ ಮಾಡ್ಕೊತಾ ಇರೋದ್ರಿಂದ ತೋಳಿನ ಉದ್ದವನ್ನು ತಗೋತೀನಿ. ಇಷ್ಟೇ ಸಾಕಂತ, ಸೇಮ್ ಎಷ್ಟಿದೆಯೋ ಅಷ್ಟು. ಇಲ್ಲಿ ಬಂದು 9 ಇಂಚು ತೋಳಿನ ಉದ್ದ ಬಂದು 9 ಇಂಚ್ ಐತೆ. ಇಲ್ಲಿ ನಾನು 9 ಇಂಚು ಪ್ಲಸ್ 1 ಇಂಚು ಎಕ್ಸ್ಟ್ರಾ ತಗೊಂತೀನಿ. ಇಲ್ಲಿ ಏನು ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಿ ಆ ಎಡ್ಜು ನೋಡಿ, ತೋಳಿನ ಉದ್ದ ಬಂದು 9 ಇಂಚು. ನಾನಿಲ್ಲಿ ಹಾಫ್ ಇಂಚ್ಗೆ ನಾನು ಏನು ಮಾಡ್ತಾ ಇದ್ದೀನಿ, ಇಲ್ಲಿ ಒಂದು ಮಾರ್ಕ್ ಹಾಕೊಳ್ಳೋಣ, ಯಾಕಂದ್ರೆ ಸರಿ ಇಲ್ಲ ಅಂತ ಅಷ್ಟೇನೇನು ಇಲ್ಲ, ಎಡ್ಜ್ ಕರೆಕ್ಟಾಗಿಲ್ಲ ಅಂತ. ಈಗ ಇಲ್ಲಿಂದ 9 ಇಂಚು 1 ಇಂಚ್ ಸೇರಿಸಿ, ಅಂದರೆ 1 ಇಂಚ್ ಮಾರ್ಜಿನ್ಗೆ ಏನ್ಬಿಟ್ಟು ಸೇರಿಸಿ 10 ಇಂಚ್ಗೆ ನಾನಿಲ್ಲಿ ಹಾಕ್ತಾ ಇದ್ದೀನಿ. 3 ಇಂಚು ಡೌನಿಂಗ್ ತಗೊತಾ ಇದ್ದೀನಿ. 3 ಇಂಚು ಅಥವಾ 3.25ವರೆಗೂ ನಾವೇನು ಮಾಡ್ಬೋದು, ಹೋಗ್ಬೋದು. 3.25 ಡೌನಿಂಗನ್ನು ತೆಗೆದುಕೊಂಡಿದ್ದೀನಿ. ಈಗ ಇಲ್ಲಿ ಅವ್ರದ್ದು ಆರ್ಮೋಲ್ ಎಷ್ಟಿದೆ ಅದನ್ನು ನೋಡ್ಕೊಬೇಕಾಗುತ್ತೆ. ಇಲ್ಲಿ ಡೌನಿಂಗ್ ಅಷ್ಟೇ ನಾವು ಕೊಡ್ಬೋದು, ಯಾವ್ಯಾವ ಅಳತೆಗೆ ಎಷ್ಟೆಷ್ಟು ಅಂತ. ಆದ್ರೆ ಆರ್ಮೋಲ್ ರೌಂಡಿಂಗನ್ನು ನಾವು ಅಳತೆ ಬ್ಲೌಸಲ್ಲೇ ತಗೊಬೇಕು. ಇಲ್ಲಿ ಇಟ್ಕೊಂಡು ನೋಡೋಣ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಂದ್ಬಿಟ್ಟು ಹಿಂಗೆ ಇಟ್ಕೊಂಡು ನೋಡೋಣ. ದಯವಿಟ್ಟು ಇನ್ನೇನು ನೀವು ಸ್ಟಿಚ್ ಮಾಡ್ಬೇಕಾದ್ರೆ ಈ ಥರ ತಪ್ಪನ್ನು ದಯವಿಟ್ಟು ಮಾಡಬೇಡಿ. ಏನಂದರೆ ನೋಡ್ತಾ ಇರ್ಬೋದು, ಸೆಂಟರ್ ಏನು ಶೋಲ್ಡರ್ ಸ್ಟಿಚ್ ಇದೆ ಅದು ಹಿಡ್ಕೊಂಡು ನಾವು ಹೆಂಗೆ ಸಮ ನೋಡಿಕೊಂಡು ಸ್ಟಿಚ್ ಹಾಕಿ ಅಂತೀನಲ್ಲ, ಇದು ನೋಡ್ತಾ ಇರ್ಬೋದು. ಇಲ್ಲಿ ಶೋಲ್ಡರ್ ಸ್ಟಿಚ್ ಇದೆ ನೋಡಿ, ಕಂಕ್ಳು ಸ್ಟಿಚ್ಚು ಇಲ್ಲಿಗಿದೆ. ಬ್ಯಾಕ್ ಪಾರ್ಟ್ ಇದು ಕಡಿಮೆ ಆಗಿದೆ, ಫ್ರಂಟಲ್ಲಿ ಜಾಸ್ತಿ ಮಾಡಿದ್ದಾರೆ. ಅವಾಗೇನಾಗುತ್ತೆ, ಬ್ಯಾಕ್ ಪಾರ್ಟಿಂದ ಫ್ರಂಟ್ ಪಾರ್ಟ್ಗೆ ಏನು ಈ ಶೋಲ್ಡರ್ ಸ್ಟಿಚ್ ಇರುತ್ತೆ ಹಿಂಗೆ ಬರ್ತಾ ಇರುತ್ತೆ, ಅವಾಗಲೇ ಬರೋದು, ಹಿಂಗೆ ಮುಂದಕ್ಕೆ ಬರ್ತಿರುತ್ತೆ. ಹಂಗೆ ಮಾಡ್ಕೊಬೇಡಿ ನೀವು, ಎಷ್ಟಿರುತ್ತೋ ಅಷ್ಟು ಕರೆಕ್ಟಾಗಿ ನೋಡ್ಕೊಂಡು ಮಾಡಬೇಕು. ಇಲ್ಲಿಂದ ನಾನು ಇಟ್ಕೊತಾ ಇದ್ದೀನಿ. 8.25, 8.25 ಇದೆ. 8.25 ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನಾವು ಇಟ್ಕೊಳ್ಳೋಣ.
ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊತೀನಿ ನೋಡಿ ಈ ರೀತಿ. ಇದಕ್ಕೆ ನಾವು ತೋಳಿನ ಮುಂಭಾಗ ಎಷ್ಟೈತೆ ಒಂದ್ಸಲ ನೋಡಿಕೊಂಡು ಚೆಕ್ ಮಾಡ್ಕೊಂಡು, ಅದು ಕೂಡ ಹಾಫ್ ಇಂಚ್ ಬಿಟ್ಟು ನಾವು ಮಾರ್ಕನ್ನು ಹಾಕ್ಕೊಂಡ್ರೆ ಆಯಿತು. ನೋಡಿ ಈ ರೀತಿ ಬರುತ್ತಿದ್ದು. ಈಗ ಇದಕ್ಕೆ ನಾವು ಎಕ್ಸ್ಟ್ರಾ ಪಟ್ಟಿಯನ್ನು ಕೊಟ್ಕೊಬೇಕು. ಇದಕ್ಕೆ ಮಿನಿಮಮ್ 1.5 ಇಂಚ್ ಎಕ್ಸ್ಟ್ರಾ ಪಟ್ಟಿಯನ್ನು ಕೊಟ್ಕೊಬೇಕಾಗುತ್ತೆ ತೋಳಿಗೆ. ಈಗ ಬ್ಯಾಕ್ ಪಾರ್ಟ್ ಮತ್ತೆ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಉಳ್ದಿರೋಂಥದ್ದು ಇವರು 1.25 ಮೀಟರ್ ಲೈನಿಂಗನ್ನು ತಂದಿದ್ದಾರೆ. ತುಂಬ ದೊಡ್ಡ ಅಳತೆ. ಏನಕ್ಕೆ ತಂದೆ 1.25, ಒಂದು ಎಷ್ಟು ತಂದಿದ್ದು lining?
Boat ನೆಕ್ಕಿಗೆ ಒಂದು ಕಾಲು.
Front normal, back boat neck ತಾನೆ. ಈಗ ಚೆಸ್ಟನ್ನು ಇದು ಬ್ಯಾಕ್ ಪಾರ್ಟನ್ನು ನಾನು ಮಾಡ್ಕೊತಾ ಇದ್ದೀನಿ. ಫಸ್ಟು ಒಂದ್ಸಲ ಪ್ರೆಸ್ಸಿಂಗ್ ಮಾಡ್ಕೊಳ್ಳೋಣ.
ಸ್ವಿಚ್.
ಇಲ್ಲಿ ನಾವು ಪ್ರೆಸ್ಸಿಂಗ್ ಮಾಡಿಕೊಂಡು ಬ್ಲೌಸ್ ಲೆಂತನ್ನು ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅದು ತೆಗೆದುಕೊಳ್ಳೋಣ. ಇದು ಬ್ಯಾಕ್ ಬೋಟ್ ನೆಕ್ ಸ್ಟಿಚಿಂಗ್ ಮಾಡ್ತಾ ಇದ್ದೀವಿ. ಎಷ್ಟಿದೆಯೋ ಬ್ಲೌಸ್ ಲೆಂತ್ ಅಷ್ಟೇ. ಇದು ಕರೆಕ್ಟಾಗಿದೆಯಂತ ಬೇಕಂತ ಎಷ್ಟು ಬೇಕಂತೆ?
ಲೆಂತ್ ಇನ್ನೊಂದು ಸ್ವಲ್ಪ ಉದ್ದ ಇದೆ. 13, 14, 14,
ವರೆ ಐತೆ, 13.5 ಐತೆ.
14.5 ಇರಲಿ.
1 ಇಂಚ್ ಎಕ್ಸ್ಟ್ರಾ ಮಾಡಬೇಕಾ? 14.5 ರೆಡಿ ಬೇಕಾಗಿರೋದು ನಮಗೆ. ಹಂಗಾಗಿ ನಾನು 15.5 ತಗೊತಾ ಇದ್ದೀನಿ, 1 ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಮತ್ತೆ ಬ್ಲೌಸಲ್ಲೂ ಕೂಡ ಲೆಂತನ್ನು ನಾವು ಆಲ್ಟ್ರೇಷನ್ ಮಾಡ್ತಾ ಇದ್ದೀವಿ. ಅಳತೆ ಏನು ಕೊಟ್ಟಿದ್ದಾರೆ ಆ ಬ್ಲೌಸಿಂದ ಆಲ್ಟ್ರೇಷನ್ ಅನ್ನ ಮಾಡ್ತಾ ಇದ್ದೀವಿ. 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀವಿ ಅಳತೆ ಬ್ಲೌಸ್ಗಿಂತ 1 ಇಂಚ್ ಎಕ್ಸ್ಟ್ರಾ. ಅದಕ್ಕೆ ಮತ್ತೆ ಮಾರ್ಜಿನ್ಗೋಸ್ಕರ 1 ಇಂಚ್ ಎಕ್ಸ್ಟ್ರಾ. ನೋಡಿ ಇದಾಯ್ತು. ಚೆಸ್ಟ್ ತಗೊಳೋಣ. ಏನು ಈ ಕಂಕ್ಳು ಕೆಳಗಡೆ ಇರುತ್ತೆ ಸ್ಟಿಚ್ಚು, ಅಲ್ಲಿಂದ ನೋಡ್ಕೊಂಡು ತೆಗೆದುಕೊಳ್ಳಿ. ಇಲ್ಲಿ ಬಂದು 10 ಕಾಲು, ಎದೆ ಸುತ್ತಳತೆ ಬಂದು 10 ಕಾಲು. ನೋಡಿ 10 ಇಂಚು 10 ಕಾಲಿದೆ. 10 ಕಾಲ್ಗೆ ನಾವಿಲ್ಲಿ ಬ್ಯಾಕು ಏನು ಓಪನ್ ಕೊಡ್ತಾ ಇಲ್ಲ, ಎಷ್ಟಿದೆಯೋ ಅಷ್ಟನ್ನೇ ಇಟ್ಕೊತೀನಿ. ಅಂದ್ರೆ ಕಡಿಮೆ ಅಂತೂ ಮಾಡ್ತಿಲ್ಲ, ಎಷ್ಟಿದೆಯೋ ಅಷ್ಟನ್ನೇ ಇಟ್ಕೊತೀವಿ. 10 ಕಾಲು ಇರೋದಕ್ಕೆ 10 ಕಾಲೇ ಇಟ್ಕೊತಾ ಇದ್ದೀನಿ, ಕಡಿಮೆ ಮಾಡ್ತಾ ಇಲ್ಲ. ಎಷ್ಟಿದೆಯೋ ಅಷ್ಟನ್ನು ಕೂಡ ನಾವಿಲ್ಲಿ ತಗೊಂತಾ ಇದ್ದೀವಿ. 10 ಕಾಲ್ಗೆ 10 ಕಾಲನ್ನು ತಗೊಂತಾ ಇದ್ದೀವಿ. ಪ್ಲಸ್ 1.5 ಬೇಕಾದ್ರೂ ತೆಗೆದುಕೊಳ್ಳಿ, ನೀವು 2 ಇಂಚ್ ಬೇಕಾದ್ರೂ ತೆಗೆದುಕೊಳ್ಳಿ. ನೋಡಿ ಇಲ್ಲಿ ಪ್ಲಸ್ 2 ಇಂಚಸ್ ತೆಗೆದುಕೊಂಡಿದ್ದೀವಿ. ನಾನಿಲ್ಲಿ ತೆಗೆದುಕೊಂಡಿರೋದು 10 ಕಾಲು ಎದೆ ಸುತ್ತಳತೆ ಎಷ್ಟಿದೆಯೋ ಅಷ್ಟನ್ನು ತೆಗೆದುಕೊಂಡಿದ್ದೀನಿ. ಬ್ಲೌಸ್ ಉದ್ದ ಬಂದು 14.5, 1 ಇಂಚ್ ಎಕ್ಸ್ಟ್ರಾ 15.5 ತೆಗೆದುಕೊಂಡಿದ್ದೀವಿ. ಇದಕ್ಕೆ ಈಗ ಇದು ಬ್ಲೌಸಲ್ಲಿ ಎಷ್ಟಿದೆಯೋ ಅದನ್ನ ಫಾಲೋ ಮಾಡ್ಬಿಡ್ತೀವಿ. ಈಗ ನಾವು ಇಲ್ಲಿ ಎಷ್ಟು ತಗೊಬೇಕು ನೆಕ್ಕು ಶೋಲ್ಡರ್ ಅಂತ ತೆಗೆದುಕೊಳ್ಳೋಣ. ಕ್ಯಾಲ್ಕುಲೇಟರ್ ತಗೋ, ಕ್ಯಾಲ್ಕುಲೇಟರ್. ಈಗ 41 ಇದ್ರಲ್ಲಿ ಬರುತ್ತೆ, 40 41 ಅಲ್ಲಿ ಬರುತ್ತೆ. 10 ಕಾಲು ಎದೆ ಸುತ್ತಳತೆ. ನಾವು ಕತ್ತ ನೆಕ್ಕನ್ನ ಬಂದು 4.75ವರೆಗೂ ತಗೊಂತಾ ಇದೀವಿ. ಮತ್ತೆ ಟೋಟಲ್ 4 3 7, 7.75 ತೆಗೆದುಕೊಂತಾ ಇದೀವಿ ಇಲ್ಲಿ.
ನೆಕ್ಕು ಶೋಲ್ಡರ್ ಬಂದು 7.75, ಅಂದರೆ 8 ಇಂಚಿಗೆ ಕಡಿಮೆ ತಗೊಬೇಕಾಗುತ್ತೆ. ಇಲ್ಲಿ ತೆಗೆದುಕೊಂಡೆ 7.75 ನೋಡ್ತಾ ಇರ್ಬೋದು, 7.75 ಕರೆಕ್ಟಾಗಿ ತೆಗೆದುಕೊಂಡಿದ್ದೀನಿ. ಇದು ಬಂದು ಕರೆಕ್ಟಾಗಿ ಅಷ್ಟು, ಅದನ್ನು ಅಷ್ಟು ತಗೊಬೇಕಾಗತ್ತೆ. 7.75ಗೆ ಅಥವಾ 7.5ಗೆ ತಗೊಬೋದು ನಾವು. ನಾನಿಲ್ಲಿ ನೋಡ್ತಾ ಇರ್ಬೋದು ಏನು ಇಲ್ಲಿ ಹಾಕಿದ್ದೀನಿ 40 41ನಲ್ಲಿ 7 ಇಂಚು ಪ್ಲಸ್ ಹಾಫ್ ಇಂಚು 7.5, ಇಲ್ಲಿ 7.5ನೇ ತೆಗೆದುಕೊಂಡಿದ್ದೀನಿ. ಶೋಲ್ಡರ್ ಎಷ್ಟಿದೆಯೋ ಅಷ್ಟನ್ನು ತೆಗೆದುಕೊಂಡಿದ್ದೀನಿ. ಮತ್ತು ಇಲ್ಲಿ ನಾವು 1 ಇಂಚು ಆರ್ಮೋಲ್ ಇದನ್ನ ಬಂದು 1 ಇಂಚ್ಗೆ ಅಥವಾ ಒಂದು ಕಾಲ್ಗೆ ನಾವು ಮಾಡ್ಕೊಬೋದು. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ, ಈ ಥರ ಒಂದು ಶೇಪ್ ಕೊಟ್ಕೊಳ್ಳಿ. ಇದು ಶೇಪ್ ಆಯಿತು. ಇಲ್ಲಿ ನಾವು ಕಂಪಲ್ಸರಿ ಹಾಫ್ ಇಂಚು ತೆಗಿಲೇಬೇಕು, ಇಲ್ಲಾಂದರೆ ಸ್ಲೋಪ್ ಕೊಡಲಿಲ್ಲ ಅಂದರೆ ನಿಮ್ಮದು ಲೂಸಿಂಗ್ ಬರುತ್ತೆ. ಮತ್ತು ಇಲ್ಲಿಂದನೇ ಕೊಡಬೇಡಿ ದಯವಿಟ್ಟು, ಇಲ್ಲೇನಿರುತ್ತೆ ಇಲ್ಲಿಂದ ಸ್ಲೋಪ್ ಕೊಟ್ಕೊಳ್ಳಿ. ಆವಾಗ ನಮಗೆ ಇಲ್ಲಿ ಟೈಟ್ನೆಸ್ ಅನ್ನೋದು ಬರುತ್ತೆ. ಇಲ್ಲಿಂದಲೇ ನಾವು ಸ್ಲೋಪನ್ನು ಕೊಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇಲ್ಲಿ ತುಂಬ ಸ್ಲೋಪ್ ಆಗಿಬಿಡುತ್ತೆ, ನೀವು ಕೂಡಿಸ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. Normal front normal back boat neck ಆದಾಗ ಈ ಥರನೇ ತೆಗೆದುಕೊಳ್ಳಿ, ಇಲ್ಲ ಫುಲ್ಲು ಬೋಟ್ ನೆಕ್ ಆದಾಗ ಇಲ್ಲಿಂದ ಸ್ಲೋಪನ್ನು ತೆಗೆದುಕೊಳ್ಳಿ, ಕರೆಕ್ಟ್ ಆಗುತ್ತೆ. ನಾರ್ಮಲ್ ಅಂದಾಗ ಇಲ್ಲಿಂದನ ತೆಗೆದುಕೊಳ್ಳಿ ಸ್ಲೋಪನ್ನು, ಹಾಫ್ ಇಂಚ್ ಏನು ಸ್ಲೋಪ್ ಇರುತ್ತೆ ಅದನ್ನು. ಬ್ಯಾಕಲ್ಲಿ ಬೋಟ್ ನೆಕ್ ಇದು ಡಿಸೈನ್ ಬಂದು ನಾನು ತೋರಿಸ್ತೀನಿ. ಇಲ್ಲಿ ನೆಕ್ ಬಂದು ನಾನು ಎಷ್ಟು 4.75, 4.75ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇದು ಕ್ಯಾನ್ವಾಸ್ ಯೂಸ್ ಮಾಡ್ತೀವಿ. ಇಲ್ಲಿ ಬಂದು 4 ಇಂಚ್ ಮತ್ತೆ 4 ಇಂಚ್ಗೆ ಒಂದು, ನಾನು ಇಲ್ಲಿ ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ. ನಿಮಗೆ ಡಿಸೈನ್ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಮತ್ತೆ ಇಲ್ಲಿ ಬಂದು ಒಂದು 3 ಇಂಚ್ವರೆಗೂ ನಾವೇನು ಮಾಡ್ತೀವಿ, ಮತ್ತೆ ಇದನ್ನ ಕೊಡ್ತೀವಿ. ಇಲ್ಲಿ ಬಂದು 1 ಇಂಚು ನೋಡಿ, ಇಲ್ಲಿ 1 ಇಂಚು ಅಥವಾ 1.5 ಇಂಚ್ಗೆ ನಾವು ಮತ್ತೆ ಇಲ್ಲಿ ಗ್ಯಾಪ್ ಕೊಡ್ತೀವಿ. ಇಲ್ಲಿ ಲೂಪ್ ಬರುತ್ತೆ, 3 ಲೂಪ್ ಬರುತ್ತೆ. ಮತ್ತೆ ಈ ಬ್ಲೌಸಲ್ಲಿ ಎಷ್ಟು ರೆಡಿ ಇದೆ ಅಷ್ಟಕ್ಕೆ ಹೋಗೋಣ. ಇದು ಇನ್ನೂ ಸ್ವಲ್ಪ ಡೀಪ್ ಇಟ್ಕೊಳ್ಳೋಣ, ಯಾಕಂದರೆ 1 ಇಂಚು ಎಕ್ಸ್ಟ್ರಾ ಮಾಡಿದ್ವಿ ಏನನ್ನ ಉದ್ದವನ್ನು, ಬ್ಲೌಸ್ ಉದ್ದವನ್ನು ಇಷ್ಟು ತೆಗೆದುಕೊಳ್ಳೋಣ. 4 ಇಂಚು ಅಥವಾ 4.5 ಇಷ್ಟು ಫುಲ್ಲು ನಾವು ಈ ಥರ ಬಾರ್ಡರ್ ಥರ ಮಾಡ್ಕೊಳ್ಳೋಣ. ಇದನ್ನು ಇದು ಬಾರ್ಡರ್ ಥರ ಕೆಲಸ ಮಾಡುತ್ತೆ. ಏನು ನಮ್ದು ಇದಿರುತ್ತೆ ಅದು ಬಂದು ಇದು ಹಿಂಗೆ ಕೊಡ್ತೀವಿ. ಇದನ್ನು ಒಂದು ಸ್ವಲ್ಪ ಹಿಂಗೆ ಕೊಡೋಣ. ನೀನು ಎಷ್ಟು ಇದನ್ನು ಎಷ್ಟು ಅಗಲ ಬೇಕಾದರೂ ಮಾಡ್ಕೊಬೋದು. ಇಷ್ಟು ಕೂಡ ಓಪನ್ ಇರುತ್ತೆ, ಇಷ್ಟು ಮಾತ್ರ ಇದಿರುತ್ತೆ. ನೀನು ಕ್ಯಾನ್ವಾಸನ್ನು ಕಟ್ ಮಾಡ್ಕೊಬೇಕು ಹಿಂಗೆ ಹಿಂಗೆ ಹಿಂಗೆ. ಇದನ್ನು ಬೇಕಾದ್ರೆ ನೀನು ಇಷ್ಟು ಮಾಡ್ಕೊಬೋದು, ತೊಂದರೆ ಇಲ್ಲ. ಇಲ್ಲಿ ಬಂದು ಡಾಟ್ ಬರುತ್ತೆ, ಸರಿನಾ? ಈಗ ಇದನ್ನು ಕಟ್ ಮಾಡ್ತಾ ಇದ್ದೀನಿ. ಇದು ಕ್ಯಾನ್ವಾಸಲ್ಲಿ ನಾನು ಯಾವ ರೀತಿ ಮಾಡೋದು ಅಂತ ಬ್ಯಾಕ್ ಡಿಸೈನ್ ನಾನೇ ಸ್ಟಿಚ್ ಮಾಡಿ ನಿಮಗೆ ತೋರಿಸ್ತೀನಿ. ಇದು ಫ್ರಂಟು ನನ್ನ ಸ್ಟೂಡೆಂಟ್ ಸ್ಟಿಚ್ ಮಾಡ್ತಾಳೆ.
ಯಾವುದೇ ಕಾರಣಕ್ಕೂ ಕಡಿಮೆ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಏನನ್ನ ಬ್ಲೌಸ್ ಲೆಂತ್ ಆಗಿರ್ಬೋದು ಅಥವಾ ಆರ್ಮೋಲ್ ಆಗಿರ್ಬೋದು, ಎಲ್ಲ ಕಡಿಮೆ ಮಾಡ್ಕೊಬಾರ್ದು, ನಾವು ಇಷ್ಟೇ ತಗೊಬೇಕಾಗತ್ತೆ. ನೋಡಿ, ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಏನು ಎದೆ ಸುತ್ತ ಅಳತೆ ಇರುತ್ತೆ ಅಷ್ಟನ್ನೇ ತಗೊಬೇಕು, ಕಡಿಮೆ ಎಲ್ಲ ಮಾಡಬೇಡಿ. ಇಲ್ಲೂ ಅಷ್ಟೇ ಆರ್ಮೋಲ್ ಇದೇ ಥರ ಶೇಪ್ ಬರಬೇಕು, ಇಲ್ಲಾಂದ್ರೆ ಚೆನ್ನಾಗಿ ಬರಲ್ಲ. ಇಲ್ಲಿ ನಾವೇನು ಡಾಟ್ ಹಿಡಿತೀವಿ, ಡಾಟಿಂದ ಒಂದು ಕಾಲು ಇಂಚ್ ಅಷ್ಟೇ, ತುಂಬ ಎಲ್ಲ ಬೇಡ, ಒಂದು ಕಾಲು ಇಂಚ್ ಈ ಥರ ಮಾಡ್ಕೊಳ್ಳೋಣ. ನೋಡಿ, ಈಗ ಇದು ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಿಗೂ ಅಷ್ಟೇ ಬ್ಲೌಸ್ ಲೆಂತ್ ಬಂದು ನಮ್ಮದು ನೋಡಿ, ಇಲ್ಲಿ ಬ್ಲೌಸ್ ಉದ್ದ ಬಂದು 14.5 ಐತೆ.
14.5
14.5 ಇರೋದಕ್ಕೆ ನಾನಿಲ್ಲಿ 14.5, 15.5, 16.5, ಹಾಫ್ ಇಂಚ್ ಜಾಸ್ತಿ, 2.5 ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊತಾ ಇದ್ದೀನಿ. 17 ಇಂಚ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಒಂದು ಮಾರ್ಕನ್ನು ಹಾಕೊಳ್ಳೋಣ. ಫ್ರಂಟಲ್ಲಿ ಏನು ನಾವು ಉದ್ದ ತಗೊಂತೀವೋ ಅದರಲ್ಲಿ ಯಾವುದೇ ಥರ ಕಡಿಮೆ ಮಾಡಬೇಡಿ, ಎಷ್ಟು ತಗೊಬೇಕೋ ಅಷ್ಟನ್ನೇ ಕರೆಕ್ಟಾಗಿ ತೆಗೆದುಕೊಳ್ಳಿ. ಬ್ಲೌಸ್ ಉದ್ದ ಅಷ್ಟೇ ತಗೊಬೇಕು, ಜಾಸ್ತಿ ಕಡಿಮೆ ಏನು ತಗೊಳಂಗಿಲ್ಲ. ಇಲ್ಲಿ ನೆಕ್ ಬಂದು ನಾನು ಫ್ರಂಟಲ್ಲಿ ಬಂದು 3.5ವರೆಗೂ ತಗೊತೀನಿ. ನೆಕ್ ಅಗಲ ಇರುತ್ತೆ, ಬ್ಯಾಕಲ್ಲಿ ನಾವು ಕ್ಲೋಸ್ ಮಾಡ್ತೀವಲ್ಲ, ಹಂಗಾಗಿ ನೆಕ್ ಫ್ರಂಟಲ್ಲಿ ಬಂದು 3.5ವರೆಗೂ ನಾನು ತೆಗೆದುಕೊಂತೀನಿ. ಶೋಲ್ಡರ್ ಆಲ್ರೆಡಿ ಏನು ರೆಡಿ ಇದೆ ಇದು, ಇದಕ್ಕಿಂತ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಬೇಕು. ಯಾಕಂದ್ರೆ ನಾವು ಫ್ರಂಟಲ್ಲಿ ಇದನ್ನ ಮಾಡಲ್ಲ, ಏನೋ ಶೋಲ್ಡರ್ ಇಲ್ಲಿಗೆ ಏನು ಮಾರ್ಕ್ ಹಾಕಿದ್ದೀನಿ ಅದಕ್ಕೆ ಮತ್ತೆ ಹಾಫ್ ಇಂಚ್ ಸೇರಿಸ್ಕೊತೀನಿ. ಯಾಕಂದರೆ ಇಲ್ಲೂ ಕೂಡ ನಾವು ಏನು ಮಾಡ್ತೀವಿ, ಇಲ್ಲಿ ಸ್ಟಿಚಿಂಗಿಗೆ ಹಾಫ್ ಇಂಚ್ ಹೋಗುತ್ತೆ, ಮತ್ತೆ ನಾವು ಇಲ್ಲಿ ಏನಿದೆಯೋ ರೆಡಿ ಅದಕ್ಕೆ ಹಾಫ್ ಇಂಚ್ ಸೇರಿಸ್ಕೊತಾ ಇದ್ದೀನಿ. ಇಲ್ಲೂ ಕೂಡ ಸ್ಟಿಚಿಂಗಿಗೆ ಹೋಗುತ್ತೆ, ಇಲ್ಲೂ ಕೂಡ ಸ್ಟಿಚಿಂಗ್ ಹೋಗುತ್ತೆ. ಹಂಗಾಗಿ ನಾನು ನೆಕ್ 3.5, ಶೋಲ್ಡರ್ ಬಂದು 4, ಟೋಟಲ್ ಆಗಿ ಇಲ್ಲೂ ಕೂಡ 7 ಹಾಫ್ ಇಂಚ್ ಮಾತ್ರ ಕಡಿಮೆ ಮಾಡಿದ್ದೀವಿ. ಫ್ರಂಟ್ಗೂ ಬ್ಯಾಕಿಗೂ ಹಾಫ್ ಇಂಚ್ ಕಡಿಮೆ ಮಾಡಿದ್ದೀವಿ, ಅಷ್ಟು ಬಿಟ್ಟರೆ ಏನೂ ಇಲ್ಲ. ಇಲ್ಲಿ ಬಂದು ಬ್ಯಾಕಲ್ಲಿ ಏನು ತೆಗೆದುಕೊಂಡಿದ್ವೋ 7.5, ಇಲ್ಲೂ ಕೂಡ ಅಷ್ಟೇ ತಗೊತಾ ಇದ್ದೀನಿ. ಇದು ತುಂಬ ಕಡಿಮೆ ಮಾಡಿಬಿಟ್ರೆ ನಿಮ್ಗೆ ಚೆನ್ನಾಗಿ ಬರಲ್ಲ, ಫಿನಿಶಿಂಗು ಟೈಟ್ ಅನ್ಸ್ಬಿಡುತ್ತೆ. ಹಂಗಾಗಿ ಎದೆ ಸುತ್ತಳತೆ ಬಂದು 10.25, ಅದಕ್ಕೆ ನಾವು ಹಾಫ್ ಇಂಚ್ ಸೇರಿಸ್ಕೊತೀವಿ. 10.75, 10.75ಗೆ ನಾವೇನು ಮಾಡೋಣ, ಮಾರ್ಕ್ ಹಾಕೊಳ್ಳೋಣ. ಅದನ್ನು ಕೂಡ ನಾವೇನು ಮಾಡಬೇಕು, ಒಂದು ಲೈನ್ ಹೇಳ್ಕೊಳ್ಳಿ, +2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇಲ್ಲಿ ಬಂದು ಒಂದು 3/4 ಇಂಚ್ಗೆ ನಾರ್ಮಲ್ ಆಗಿ ನಾನು ಹಾರ್ಮೋಲ್ ಇದನ್ನ ಮಾಡೋದು ತೋರಿಸ್ತೀನಿ. ನಾರ್ಮಲ್ ಆಗಿ ಒಂದು ಇದನ್ನ ಹಾಕೊಂತೀನಿ. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು, ಒಳಗಡೆ ಹಿಂಗೆ ಬರಲೇಬೇಕು ನೀವು ಫ್ರಂಟ್ ಪಾರ್ಟು, ಯಾಕಂದ್ರೆ ಇದು ತುಂಬ ಅಗಲ ತಗೊಂಡಿರ್ತೀವಿ ನಾವು. ಹಂಗಾಗಿ ನೀವು ಈ ರೀತಿನೇ ಕಟ್ ಮಾಡ್ಕೊಬೇಕು ಫ್ರಂಟ್ ಪಾರ್ಟಲ್ಲಿ, ಇಲ್ಲಾಂದರೆ ಲೂಸ್ ಆಗೋ ಚಾನ್ಸಸ್ ಇರುತ್ತೆ. Front normal, back boat neck ಆದಾಗ ಹಿಂಗೆ ಕಟ್ ಮಾಡ್ಕೊಬೇಕು, ನಾವು ಎಕ್ಸ್ಟ್ರಾ ಕಟ್ ಮಾಡ್ಕೊಬೇಕು.
ಇಲ್ಲಿ ಬಂದು ಡೀಪ್ ಬಂದು ಫ್ರಂಟ್ ಡೀಪ್ ಬಂದು ಬ್ಲೌಸಲ್ಲಿ ನೋಡ್ಕೊಳ್ಳೋಣ. ಇದರಲ್ಲಿ ಎಷ್ಟಿದೆಯೋ ಅಷ್ಟನ್ನೇ ಇಡೋಣ, ಇನ್ನು ಸ್ವಲ್ಪ ಜಾಸ್ತಿ ಇಡೋಣ, ಯಾಕಂದರೆ ನಾವು ಇನ್ನೊಂದು ಸ್ವಲ್ಪ ಬ್ಲೌಸ್ ಲೆಂತನ್ನು ಮಾಡ್ಕೊಂಡಿದ್ದೀವಿ ಆಲ್ರೆಡಿ. ಹಂಗಾಗಿ ಇಲ್ಲಿ ಬಂದು ಹಿಂಗೆ ನೋಡ್ಕೊಳ್ಳಿ. ಹಿಂಗೆ ಎಳೆದಾಗ 7 8ವರೆಗೂ ಹೋಗ್ಬಿಡುತ್ತೆ. ಅದು ಬ್ಲೌಸ್ ಏನಿರುತ್ತೆ ಅದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ, ಇದು ಎಷ್ಟೈತೆ ಅಂತ ನೋಡಿ. ಕರೆಕ್ಟಾಗಿ 6 ಇಂಚ್ಗೆ ಇಟ್ಟಿದ್ದಾರೆ ಇವರು, 6 ಇಂಚ್ಗೆ ಇಟ್ಟಿದ್ದಾರೆ. ನಾನಿಲ್ಲಿ ಬಂದು 6.5ಗೆ ಹೋಗ್ತಾ ಇದ್ದೀನಿ. 6.5 ಅಥವಾ 6.75ವರೆಗೂ ನಾವು ಇಟ್ಕೊಬೋದು. ನೀವು ಫ್ರಂಟಲ್ಲಿ ನೆಕ್ಕು ಜಾಸ್ತಿ ಆಗಲ್ವಾ ಅಂದರೆ ಖಂಡಿತ ಆಗಲ್ಲ, ಯಾಕಂದರೆ ಬ್ಯಾಕಲ್ಲಿ ಟೈಟಾಗಿರುತ್ತೆ ಅದು. ನೋಡಿ, ಈ ಥರನೇ ಕೊಟ್ಕೊಳ್ಳಿ, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ಇದಕ್ಕೂ ಎಮ್ಮಿಂಗ್ ಮಾಡ್ತೀವಿ. ಇಲ್ಲೂ ಕೂಡ ನಾವು ಇಲ್ಲಿ ಹೋಗುತ್ತೆ, ಇಲ್ಲೂ ಹೋದಾಗ ನಮ್ಗೆ ಎಷ್ಟು ನೀಟಾಗಿ ಬೇಕೋ ಅಷ್ಟಕ್ಕೆ ಸಿಗತ್ತೆ. ಇಲ್ಲಿ ಬೆಲ್ಟ್ ಪಟ್ಟಿ ಬಂದು 3.5ವರೆಗೂ ನಾನು ತಗೊತೀನಿ. 3.5 ಅಥವಾ 3.75ಗೆ ಬೆಲ್ಟ್ ಪಟ್ಟಿನ ಹಾಕೊತಾ ಇದ್ದೀನಿ. ಸೆಂಟ್ರಲ್ಲಿ 3 ಇಂಚಸನ್ನು ಹಾಕೊತಾ ಇದ್ದೀನಿ. ಇಲ್ಲಿ ಬಂದು ಒಂದು 3.5ಗೆ, ಇಲ್ಲೂ ಕೂಡ ಒಂದು 3.5 ಅಥವಾ 3.25 ಅಷ್ಟಕ್ಕೆ ಬೆಲ್ಟ್ ಪಟ್ಟಿನ ನೀಟಾಗಿ ಹಿಂಗೆ ಹಾಕ್ಕೊಳ್ಳಿ. ನಾವು ಲೆಂತ್ ಎಕ್ಸ್ಟ್ರಾ ತಗೊಂಡಿದ್ದೀವಿ. ಟೇಪನ್ನು ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ ಎಷ್ಟಿದೆಯೋ ಅಷ್ಟಕ್ಕೆ. ಇಲ್ಲಿಗೆ ಲೈನ್ ಹಾಕ್ಕೊಂಡು ಅಲ್ಲಿಂದ ಕೆಳಗಡೆಗೆ ಹಾಕ್ಕೊಳ್ಳಿ. ದಯವಿಟ್ಟು ಮೇಲ್ಕ್ ಹೋಗಬೇಡಿ, ಅಲ್ಲಿಂದ ಕೆಳಗಡೆಗೆ ಹಾಕ್ಕೊಂಡು ಹಾಫ್ ಇಂಚ್ಗೆ, ಹಾಫ್ ಇಂಚೇ ತೊಗೊಬೇಕು. ವೆಸ್ಟ್ ಡಾಟ್ ಏನು ಹೇಳಿದ್ದೀವಿ, ಇದು ಬಂದು 3 ಇಂಚ್ ಅಷ್ಟೇ ಇರಬೇಕು, ತುಂಬ ಜಾಸ್ತಿ ಎಲ್ಲ ಬೇಡ. ಇದು ಅಷ್ಟೇ ಹಾಫ್ ಇಂಚ್ ನೀವು ಹಿಡಿಲೇಬೇಕು. ಈ ಡಾಟ್ ಬಂದು ಹಾಫ್ ಇಂಚ್ ಹಿಡೀರಿ. ಮತ್ತು ಇಲ್ಲಿಂದ ಬಂದು 3 ಇಂಚಸ್ಗೆ 1 ಮಾರ್ಕ್ ಹಾಕ್ತಾ ಇದ್ದೀನಿ, ಮತ್ತು 3 ಇಂಚಸ್ಗೆ 1 ಮಾರ್ಕ್ ಹಾಕ್ತಾ ಇದ್ದೀನಿ. ಮಧ್ಯಕ್ಕೆ ಒಂದು ಲೈನ್ ಹಾಕ್ಕೊಳ್ಳಿ. ಇದು ಕೂಡ ಅಷ್ಟೇ ಹೈಟ್ ಬಂದು 3 ಇಂಚ್ವರೆಗೂ ಇರಲಿ. ಇಲ್ಲಿ ಯಾವುದೇ ಕಟಿಂಗ್ ಮಾಡೋದು ಬೇಡ, ಇದಿಷ್ಟೇ ಇಲ್ಲಿ ಬೇಕು, ಇವ್ರಿಗೆ ಬೇಕಾಗುತ್ತೆ. ಇಲ್ಲಿ ಸ್ಟಿಚಿಂಗಿಗೆ ಹೋಗುತ್ತೆ, ಇಲ್ಲಿ ಸ್ಟಿಚಿಂಗಿಗೆ ಹೋಗುತ್ತೆ, ಇಲ್ಲೂ ಹೋಗುತ್ತೆ. ಹಂಗಾಗಿ ನಾನು ಇಲ್ಲಿ ಯಾವುದೇ ಕಟಿಂಗ್ ಎಕ್ಸ್ಟ್ರಾ ಮಾಡ್ತಾ ಇಲ್ಲ. ಇಲ್ಲೂ ಕೂಡ ನಾನು ಯಾವುದೇ ಕಟಿಂಗ್ ಎಕ್ಸ್ಟ್ರಾ ಮಾಡ್ತಾ ಇಲ್ಲ. ಇಲ್ಲಿ ಸೆಂಟ್ರಲ್ಲಿ ಒಂದು ಡಾಟ್ ಎಳ್ಕೊಳ್ಳಿ, ಎಲ್ಲಿಗೆ ಬರುತ್ತೆ ಕರೆಕ್ಟಾಗಿ ನೋಡ್ಕೊಳ್ಳಿ. ಅದು ಕೂಡ 3 ಇಂಚು ಅಥವಾ 3.5 ಅಷ್ಟರಲ್ಲೇ ಇರಬೇಕು, ತುಂಬ ಡೀಪ್ ಎಲ್ಲ ಬರಬಾರ್ದು. ಇದು ಒಂದು ಈ ಥರ ಒಂದು ರೌಂಡ್ ಶೇಪ್ ಥರ ಆಗಬೇಕು. ಇದನ್ನ ಏನು ಮಾಡಿ, ಏನೀಗ ಹಾಕ್ಕೊಂಡಿದ್ದೀವಿ, ಇಲ್ಲಿಂದ 1 ಇಂಚ್ಗೆ 1 ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲೂ ಕೂಡ 1 ಇಂಚ್ಗೆ 1 ಮಾರ್ಕ್ ಹಾಕ್ಬಿಟ್ಟು ಈ ಸೆಂಟರ್ಗೆ ಎಳ್ಕೊಳ್ಳೋಣ. ಈಗ ಏನು ಎಳ್ಕೊಂಡಿದ್ದೀವಿ ಅದನ್ನೇ ಕರೆಕ್ಟಾಗಿ ಸೆಂಟರ್ಗೆ ಬರೋ ಥರ ನೋಡ್ಕೊತೀನಿ. ನೋಡಿ, ಇದು ಇವೆರಡರ ಮಧ್ಯೆ, ನೋಡಿ ಇವೆರಡರ ಮಧ್ಯೆ ಎಲ್ಲಿ ಸೆಂಟರ್ಗೆ ಒಂದು ಲೈನ್ ಹಾಕ್ಕೊಳ್ಳಿ. ಆಮೇಲೆ ಈ ಕಡೆಗೆ ಹಾಫ್ ಇಂಚು ನೋಡಿ, ಈ ಕಡೆ ಇಲ್ಲಿ ತೆಗೆದುಕೊಳ್ಳಿ. ಈ ಲೈನ್ ಏನು ಹೇಳಿರ್ತೀರ, ಇಲ್ಲಿ ಹಾಫ್ ಇಂಚು, ಈ ಕಡೆಗೆ ಹಾಫ್ ಇಂಚು, ಈ ಕಡೆಗೆ ಹಾಫ್ ಇಂಚು. ನಾನು ಟೋಟಲ್ ಆಗಿ 1 ಇಂಚು ಡಾಟನ್ನು ಇಲ್ಲಿ ಕಡಿಮೆ ಮಾಡ್ತೀನಿ. ನೀವು ಈ ರೀತಿ ಮಾಡಿದಾಗಲೇ ಚೆನ್ನಾಗಿ ಬರೋದು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ ಅದು. ಇದು 3.5 ಇದೆ, ಇದು ಕರೆಕ್ಟಾಗಿದೆ. ಈಗ ಇದನ್ನು ನಾವು 8 ಮಾಡ್ಕೊಬೇಕು.
ಇಲ್ಲಿ ಮತ್ತೆ ನಾನು ಒಂದು ಹಾಫ್ ಇಂಚು ಡೌನಿಂಗ್ ತೊಗೊತೀನಿ. ನಾವೆಲ್ಲನೂ ಕೊಟ್ಟು ಬೋಟ್ ನೆಕ್ ಅಂದಾಗ ನೀವು ಈ ರೀತಿನೇ ಮಾಡ್ಕೊಳ್ಳಿ. ಈಗ ಕಟಿಂಗ್ ಮಾಡೋಣ ಇದನ್ನು. ಬೆಡ್ ಪಟ್ಟಿ ಇನ್ನೂ ಒಂದು ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ. ಬೆಡ್ ಪಟ್ಟಿ ಇದರಲ್ಲಿ ಇನ್ನೂ ಕಟ್ ಮಾಡ್ಕೊ. ಮತ್ತು ಇದು ಕೂಡ ಸ್ಲೋಪ್ ತೆಗಿಲೇಬೇಕು ನೀವು. ಬ್ಯಾಕಲ್ಲಿ ಏನು ತೆಗ್ದಿರ್ತೀವಿ ಸ್ಲೋಪ್, ಅದೇ ಥರ ಇಲ್ಲೂ ಕೂಡ ನಾವು ಸ್ಲೋಪನ್ನು ತೆಗಿಬೇಕಾಗತ್ತೆ. ಲೂಸ್ ಆಗಲ್ಲ, ನೀವು ತೆಗಿಲಿಲ್ಲ ಅಂದರೆ ಲೂಸ್ ಆಗತ್ತೆ ಇದು. ನೋಡಿ, ಈ ರೀತಿ ಬರುತ್ತೆ. ನೀವು ಇಷ್ಟು ಅಗಲ ಆಗ್ಬಿಡ್ತಾ ಅಂದರೆ ಖಂಡಿತ ಅಗಲ ಆಗಲ್ಲ, ಅದು ಇನ್ನೂ ಕಡಿಮೆ ಆಗುತ್ತೆ. ನಾವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಎತ್ತಾಗ ಅದು ಆಟೋಮೆಟಿಕಲಿ ಕಡಿಮೆ ಆಗುತ್ತೆ. ಇದು ಹಿಂಗೆ ಬರೋದು, ಫ್ರಂಟಲ್ಲಿ ಹಿಂಗೆ ಬರುತ್ತೆ. ಆರ್ಮೋಲ್ ಹತ್ರ ನಾವು ಸ್ಟಿಚಿಂಗ್ ಹಾಕ್ಬೇಕಾದ್ರಷ್ಟೇ ನಿಮ್ಗೆ ಅಕಸ್ಮಾತ್ ಗೊತ್ತಾಗ್ಲಿಲ್ಲ ಈ ಥರ ಕಟ್ ಮಾಡ್ಕೊಂಡ್ರೆ ಅಂತಂದರೆ ಡಾಟ್ ಎಲ್ಲಿಗೆ ಹಿಡಿತೀರಾ ಅಲ್ಲಿಗೆ ಎರಡೂ ಸೈಡಲ್ಲಿ ಒಂದು ಕಡೆ ಇರುತ್ತೆ, ಇನ್ನೊಂದು ಕಡೆ ಇರಲ್ಲ. ಹಂಗಾಗಿ ಎಲ್ಲಿಗೆ ಡಾಟಿಗೆ ಪಾಯಿಂಟ್ ಹಾಕ್ಕೊಂಡಿದ್ದೀವಿ ನಾವು ಅಲ್ಲಿ ಕರೆಕ್ಟಾಗಿ ನಾನಿಲ್ಲಿ ನಾಚ್ ಹಾಕ್ತಾ ಇದ್ದೀನಿ, ಎರಡೂ ಸೈಡು ನಾಚ್ ಹಾಕ್ತಾ ಇದ್ದೀನಿ. ಆ ನಾಚು ನಾಚು ಕೂಡ ಥರ ನೋಡಿಕೊಂಡು ಡಾಟನ್ನು ಹಿಡ್ಕೊಳ್ಳಿ. ಇಲ್ಲೇನು ಡಾಟ್ ಡಾಟ್ ಹಾಕಿದ್ದೀನಿ, ಆ ಡಾಟ್ ಬಂದು ಇಲ್ಲಿ ಕರೆಕ್ಟಾಗಿ ಹಿಂಗೆ ಕೂರ್ಬೇಕು. ಅವಾಗಷ್ಟೇ ನಿಮ್ಮದು ಶೇಪ್ ಇದು ನೀಟಾಗಿ ಬರೋದು, ಇಲ್ಲಾಂದರೆ ಶೇಪ್ ಕರೆಕ್ಟಾಗಿ ಬರಲ್ಲ ನಿಮ್ಗದು. ಇದು ಹಿಂಗೆ ಅನ್ಸ್ಬೋದು ಅಷ್ಟೇ, ಇದು ದೊಡ್ಡದಾಗೈತೆ ಅಂತ. ಇದನ್ನು ಹಿಂಗೆ ಕೂರಿಸಿದಾಗ ಆಟೋಮೆಟಿಕಲಿ ಅದು ಕಡಿಮೆ ಆಗ್ಬಿಡುತ್ತೆ, ಆರ್ಮೋಲ್ ಕಡಿಮೆ ಆಗ್ಬಿಡುತ್ತೆ. ಇಷ್ಟೇ ಫ್ರೆಂಡ್ಸ್. ಈಗ ತೋಳಿಗೆ ಬಟ್ಟೆ ಎಕ್ಸ್ಟ್ರಾ ನಾವೇನು ಮಾಡಬೇಕಾಗುತ್ತೆ, ಮೇನ್ ಬಟ್ಟೆ ಯಾವುದು, ಇದಕ್ಕೆ ತೋಳಿಗೆ ಬಟ್ಟೆ ಎಕ್ಸ್ಟ್ರಾ ಕೊಟ್ಕೊಬೇಕು. ಇನ್ನೊಂದು ಬೆಡ್ ಪಟ್ಟಿ, ನೀನು ಎಕ್ಸ್ಟ್ರಾ ಬೆಡ್ ಪಟ್ಟಿ ಇನ್ನೊಂದು ಪೀಸ್ ನೋಡಿ, ಇದು ಮೇನ್ ಬಟ್ಟೆ. ಇದನ್ನು ನಾವು ಕಟ್ ಮಾಡ್ಕೊತಾಳೆ. ನಾನು ಇಲ್ಲಿ ಲೈನಿಂಗ್ ಕಟ್ ಮಾಡಿಕೊಟ್ಟಿದ್ದೀನಿ. ಇದನ್ನ ಇಟ್ಕೊಂಡು ಇದು ಏನೇನು ಪೀಸ್ಗಳಿದ್ದಾವೆ ನೀಟಾಗಿ ಇಟ್ಕೊಂಡು ಲೈನಿಂಗ್ ಇದಕ್ಕೆ ಕಟ್ ಮಾಡ್ಕೊ. ಇಲ್ಲಿ ಕ್ಯಾನ್ವಾಸನ್ನು ಮಾಡೋಣ. ಕ್ಯಾನ್ವಾಸ್ ಯೂಸ್ ಮಾಡೋದ್ರಿಂದ ಏನು ಏನು ಇದು ಮಾಡಬೇಡ, ಹೆಂಗೈತೋ ಹಂಗೆ ಮೇನ್ ಬಟ್ಟೆ ಕಟ್ ಮಾಡಿಕೊಂಡು ಇದನ್ನ ಮಾಡ್ಕೊ, ಸರಿನಾ?
ಇದನ್ನ ನಾಳೆ ಕೂಡ್ಸ್ಕೊಂಬರ್ತೀಯಾ? ನಾಳೆ ಇಲ್ಲೇ ಮಾಡ್ತಾರೆ. ನಾನು ಎಲ್ಲ ಮಾಡಾದ್ಮೇಲೆ ನಾನು ತೋರಿಸ್ತೀನಿ ಬೇಕಾದ್ರೆ. ಬ್ಲೌಸ್ ಫುಲ್ ಆದಮೇಲೆ ನಾನು ತೋರಿಸ್ತೀನಿ ನಿಮಗೆ.